Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಭರತರಾಜ್ ಪುರುಷ, ಎಂಟು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ಮಧ್ಯಾಹ್ನ, ಕುಂದಾಪುರದಲ್ಲಿ ಜನನ, ಪೂರ್ವ ಫಲ್ಗುಣಿ ನಕ್ಷತ್ರ, ಸಿಂಹ ರಾಶಿ, ಮಿಥುನ ಲಗ್ನ. ದ್ವಿತೀಯ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ, ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀನಿ, ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀನಿ, ಇದನ್ನು ಯೌವನ ಅವಸ್ಥೆ ಅಂತ ಕರಿತೀನಿ. ಯೌವನ ಅವಸ್ಥೆ ಇರುವಂತಹ ಜಾತಕಗಳು ನೂರಕ್ಕೂ ನೂರು ಫಲ ಕೊಡ್ತವೆ. ಆದರೆ ಉಚ್ಚ ನೀಚ ಹಾಗೂ ರಾಹುಕೇತುಗಳಿಗೆ ಇದು ಸಂಬಂಧ ಇರುವುದಿಲ್ಲ. ಈ ರೂಲ್ಸು ಸಂಬಂಧ ಇರುವುದಿಲ್ಲ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಐದು, ಒಂಬತ್ತು ತ್ರಿಕೋನ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು.
ಬನ್ನಿ, ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಬುಧ, ಅದಾದ್ಮೇಲೆ ಶುಕ್ರ, ಅದಾದ್ಮೇಲೆ ಶನಿ, ಅದಾದ್ಮೇಲೆ ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿಗಳು ಕುಜ ಹಾಗೂ ಚಂದ್ರ. ಕುಜ ಹಾಗೂ ಚಂದ್ರ ಅತಿ ದೊಡ್ಡ ವಿರೋಧಿಗಳು. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯ ಬುಧ, ಅಸ್ತಂಗತ ಬುಧ, ವಕ್ರಿಯ ಗುರು, ಉಚ್ಚ ಸೂರ್ಯ. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ? ಕುಜ ಲಗ್ನದಲ್ಲಿದ್ದಾನೆ, ಕುಜ ವಿರೋಧಿ ಅವನು. ಯಾರು ವಿರೋಧಿ? ಆರನೇ ಭಾವದ ಸ್ವಾಮಿ ಕುಜ ವಿರೋಧಿ ಲಗ್ನದಲ್ಲಿ. ಇಲ್ಲಿ ಪ್ರಬಲ ಮಾಂಗಲ್ಯ ದೋಷ ಆಗುತ್ತೆ. ಇಲ್ಲೇ ಪ್ರಬಲ ಮಾಂಗಲ್ಯ ದೋಷ ಆಗುತ್ತೆ. ಮಾಂಗಲ್ಯ ದೋಷ ಅಂದ್ರೆ ಏನು? ದಾಂಪತ್ಯ ಕೆಟ್ಟು ಹೋಗ್ಬೋದು, ದಾಂಪತ್ಯ ಡೈವರ್ಸ್ ಆಗ್ಬೋದು, ದಾಂಪತ್ಯದಲ್ಲಿ ಗಂಡ ಅಥವಾ ಹೆಂಡತಿಗೆ ಜೀವಕ್ಕೆ ಅಪಾಯ ಬರ್ಬೋದು, ಇಲ್ಲ ಮದುವೆ ಆಗದೇ ಹೋಗ್ಬೋದು, ಇಲ್ಲ ಮದುವೆಯಲ್ಲಿ ವಿಳಂಬ ಆಗ್ಬೋದು. ಇವೆಲ್ಲವೂ ಮಾಂಗಲ್ಯ ದೋಷದಿಂದ ಆಗುತ್ತೆ. ಇಲ್ಲ ಕುಜಶಾಂತಿ ಆಗ್ಬೇಕು. ಈ ಮಾಂಗಲ್ಯ ದೋಷದಿಂದ ಪಾರಾಗಬೇಕು ಅಂದ್ರೆ ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ಮದುವೆ ಆಗಬೇಕು. ಒಂದು ವೇಳೆ ನೀವು ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆ ನೀವು ಮದುವೆ ಆಗಲಿಲ್ಲ ಅಂದರೆ ಮಾಂಗಲ್ಯ ದೋಷ ನಿಮ್ಗೆ ಪ್ರಬಲವಾಗಿ ಫೈನಾನ್ಷಿಯಲಿ ಹಾಗೂ ಫ್ಯಾಮಿಲಿ ವೈಸ್ ಸಿಕ್ಕಾಪಟ್ಟೆ ಕಾಡುತ್ತೆ. ಏ ಅಪ್ಪ, ಅದು ಯಾವ ಲೆವೆಲ್ ಕಾಡುತ್ತೆ ಅಂದರೆ ನೀವು ನಂಬೋದಿಲ್ಲ, ಅಷ್ಟು ಕಾಡುತ್ತೆ. ಸೊ ಇಲ್ಲಿ ಕುಜಶಾಂತಿಯ ಅವಶ್ಯಕತೆ ಇದೆ ಅಂತ ಅರ್ಥ. ಚಂದ್ರ ಮೂರನೇ ಮನಿ ಸ್ವಾಮಿ, ವಿರೋಧಿ ಆದರೂ ಮೂರನೇ ಭಾವದಲ್ಲಿ ಇರೋದ್ರಿಂದ ವಸುಮತಿ ಯೋಗವನ್ನು ಜನರೇಟ್ ಮಾಡ್ತಾನೆ ಅವನು. ಆದರೆ ಎರಡನೇ ಭಾವದ ಫಲ ಸಿಗಲ್ಲ ನಿಮಗಿಲ್ಲ, ನೆನ್ಪಿಟ್ಕೊಂಬಿಡಿ. ನೀವು ನೀವು ಏನು ಮಾಡಿದ್ರೂ ಸಿಗಲ್ಲ. ಒಳ್ಳೆ ವ್ಯವಹಾರಸ್ಥರಾಗುವುದಿಲ್ಲ, ಒಳ್ಳೆ ಬಿಹೇವ್ ಬಿಹೇವಿಯರಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸನ್ನು ಕಲಿತೀರಿ, ಹೊಂದಾಣಿಕೆ ಬದುಕು ನಡವಳಿಕೆಯಲ್ಲಿ ಕಷ್ಟ ಆಗುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಬರುತ್ತೆ, ಸಂಬಂಧಿಗಳಿಗೆ ಸಹಾಯ ಆಗುವುದಿಲ್ಲ, ಸಂಬಂಧಿಗಳಿಂದ ಸಹಾಯ ಸಿಗುವುದಿಲ್ಲ, ಹೊಂದಾಣಿಕೆಯ ಬದುಕು ಕಷ್ಟ ಆಗುತ್ತೆ, ಹಣವು ಸೇವ್ ಆಗುವುದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ಇರುತ್ತೆ, ಪರಿವಾರದ ಸ್ಥಿತಿ ಬಹಳ ಕೆಟ್ಟದಾಗತ್ತೆ, ಇನಿಷಿಯಲಿ ಸ್ಟೂಡಿಯಸ್ ಆಗಿರೋದಿಲ್ಲ, ಮಾತಿನಲ್ಲಿ ವಚನತ್ವ ಇರೋದಿಲ್ಲ, ಮಾತಿನಲ್ಲಿ ದಾಟಿ ಇರೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕುವುದಿಲ್ಲ. ಬಟ್ ಮೂರನೇ ಭಾವದ ಫಲ ಸಿಗುತ್ತೆ ನಿಮ್ಗೆ. ಅಕ್ಕ ತಂಗಿ ಅಣ್ಣ ತಮ್ಮರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಮೆಂಟಲಿ ಕೆಪೇಬಲ್ ಇರೋದಿಲ್ಲ, ಹಾರ್ಡ್ ವರ್ಕರ್ ಆಗಿರೋದಿಲ್ಲ, ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ನಿಮ್ಮದೇ ಆಗಿರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸೋದಿಲ್ಲ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸೋದಿಲ್ಲ, ಮಾತಿನಲ್ಲಿ ವಚನತ್ವ ಇರೋದಿಲ್ಲ, ಟ್ಯಾಲೆಂಟ್ ಸರಿಯಾದಂಥ ಟ್ಯಾಲೆಂಟ್ ಪ್ರೆಸೆಂಟ್ ಮಾಡೋದಿಲ್ಲ, ಪ್ರಯತ್ನಶೀಲರಾಗಿರೋದಿಲ್ಲ. ಸೊ ಮಾತಿನಲ್ಲಿ ವಚನತ್ವ ಇರುತ್ತೆ, ಟ್ಯಾಲೆಂಟನ್ನು ಯಾವಾಗ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ, ಯಾವುದೇ ಕೆಲಸಕ್ಕೂ ಕೈ ಹಾಕಿದರೂ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ.
ಹೌದು, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ ನಲವತ್ತು ವರ್ಷ ಆದಮೇಲೆ, ಇಲ್ಲ ನಲವತ್ತೈದು ವರ್ಷ ಆದಮೇಲೆ, ಇಲ್ಲ ಹುಟ್ಟುವಂಥ ಮಕ್ಕಳಿಂದ ನೆಮ್ಮದಿ, ಸುಖ, ಪ್ರಾಪರ್ಟಿ, ಯಶಸ್ಸು, ಕೀರ್ತಿ, ಹಣ ಎಲ್ಲವನ್ನೂ ಪಡಿತಾರೆ. ಈ ವಸುಮತಿ ಯೋಗದ ಕೊಡುಗೆ ಇದು. ಬನ್ನಿ, ಹಾಗಾದರೆ ಗುರು ನಾಲ್ಕನೇ ಮನೆಯಲ್ಲಿದ್ದಾನೆ. ಎಕ್ಸ್ಟ್ರಾರ್ಡಿನರಿ ಇದು. ನೋಡಿ, ಇವನು ಏಳನೇ ಭಾವದ ಸ್ವಾಮಿ ಪ್ಲಸ್ ಹತ್ತನೇ ಭಾವದ ಸ್ವಾಮಿ ಪ್ಲಸ್ ನಾಲ್ಕನೇ ಭಾವದಲ್ಲಿದ್ದಾನೆ. ಸೊ ನಾಲ್ಕನೇ ಭಾವದ ಫಲ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮೆನ್ ಆಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ, ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ತೋಟ, ಶಾಪು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯ ಆಯುಷ್ಯ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರೋ ದುಡ್ಡಿಗೆ ಏನು ಕಡಿಮೆ ಇರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರೋದಿಲ್ಲ. ಒಂದಿನ ಕಷ್ಟ, ಒಂದಿನ ಸುಖ ಅಂತ ಬರೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೂ ನೂರು ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ತೀರಿ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ಹತ್ತನೇ ಭಾವದ ಫಲ.
ನೋಡಿ, ಇಲ್ಲಿ ಹತ್ತು ಮತ್ತು ಏಳನೇ ಭಾವದ ಸ್ವಾಮಿ ನಾಲ್ಕನೇ ಮನೆಯಲ್ಲಿ ಬಂದಿದ್ದಕ್ಕೆ ಇದನ್ನು ಕುಬೇರ ಯೋಗ ಅಂತ ಕರಿತೀವಿ ನಾವು. ಬಹಳ ದೊಡ್ಡ ರಾಜಯೋಗ, ಅಂತಿಂತ ರಾಜಯೋಗ ಅಲ್ಲ. ಹೌದು, ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ದಾಂಪತ್ಯ, ಈ ಮೂರನ್ನು ಕಟ್ಟಿಟ್ಟ ಬುತ್ತಿ ಪ್ಲಸ್ ನೆಮ್ಮದಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ನೆಮ್ಮದಿ, ಕಟ್ಟಿಟ್ಟ ಬುತ್ತಿ ನಿಮಗೆ. ಯಾರ ಜಾತಕದಲ್ಲಿ ಕುಬೇರ ಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಾರಿ ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸ ಮಾಡೋದು. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ಕುಬೇರ ಯೋಗದ ಕೊಡುಗೆ. ರಾಹು ಇಪ್ಪತ್ಮೂರು ಡಿಗ್ರಿ ಇದೆ. ಯಾರವನು? ನೀಚ ರಾಹು. ಆರನೇ ಮನೆಯಲ್ಲಿ ನೀಚ ಬರಬಾರ್ದು ರೀ. ಶನಿ ದೃಷ್ಟಿನೂ ಅಷ್ಟು ಸ್ಟ್ರಾಂಗ್ ಇಲ್ಲ ಅವನ ಮೇಲೆ. ಶನಿ ದೃಷ್ಟಿನೂ ಅಷ್ಟು ಸ್ಟ್ರಾಂಗ್ ಇಲ್ಲ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೊಳ್ತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡೋಗುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕಪಾಯ, ರೋಗದಿಂದ ಜೀವಕ್ಕಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕಪಾಯ, ಅತ್ತೆ ಮನೆಯ ಕಿರಿಕಿರಿಯಿಂದ ಜೀವಕ್ಕಪಾಯ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಇಲ್ಲಿ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು, ಮಾಡಿಕೊಳ್ಳಿಲ್ಲ ಅಂದರೆ ನಡೆಯೋದಿಲ್ಲ. ಇವರು ಒಂಬತ್ತನೇ ಭಾವದ ಸ್ವಾಮಿ, ಇವರು ಒಂದು ಮತ್ತು ನಾಲ್ಕನೇ ಭಾವದ ಸ್ವಾಮಿ.
ಇವನು ಮೂರನೇ ಭಾವದ ಸ್ವಾಮಿ. ಈಗ ಆಲ್ರೆಡಿ ಮೂರನೇ ಭಾವದ ಫಲ ಹೇಳಿದ್ದೇನೆ, ನಾಲ್ಕನೇ ಭಾವದ ಫಲ ಹೇಳಿದ್ದೇನೆ, ಒಂದು ಒಂಬತ್ತು ಉಳಿದಿದ್ದಾವೆ. ಬಟ್ ಇಲ್ಲಿ ಅಸ್ತಂಗತ ಆಗಿದ್ದಾನೆ ಲಗ್ನೇಶ, ಅಸ್ತಂಗತ ಆಗಬಾರ್ದು. ಮಿಥುನ ಲಗ್ನದ ಸ್ವಾಮಿ, ಮಿಥುನ ಲಗ್ನದ ಲಗ್ನೇಶ ಬುಧ, ಅವ ಯಾವತ್ತೂ ಅಸ್ತ ಆಗಬಾರ್ದು. ಅಪ್ಪಿ ತಪ್ಪಿ ಅವನೇನಾದರೂ ಅಸ್ತನ ಆದರೆ ಕನಿಷ್ಠ ಅರವತ್ತು ಪರ್ಸೆಂಟ್ ತೊಂದರೆಯನ್ನು ಅನುಭವಿಸ್ತೀರಿ ಅವನಿಂದಲೇ, ಲಗ್ನೇಶನಿಂದಲೇ. ಅಸ್ತ ಅಂದ್ರೆ ಏನು? ಸೂರ್ಯನ ಕಿರಣಗಳಿಗೆ ಹಾಸ್ಕೊಂಡು ಹೊತ್ಕೊಂಡು ಮಕ್ಕೊಂಡ್ಬಿಡ್ತಾನೆ. You will not be active. ಆಕ್ಟಿವೇ ಇರಲ್ಲ ಅವನು, ಆಕ್ಟಿವೇ ಇರಲ್ಲ, not at all. So ಅವನನ್ನು ಆಕ್ಟಿವ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಇಲ್ಲಿ ಬಹಳ ತೊಂದರೆಗೀಡಾಗ್ತಾರೆ. ಪಚ್ಚೆ ಹಾಕ್ಲೇಬೇಕು. ನನ್ನ ಹತ್ರ ಸಿಗುತ್ತೆ, ದಯವಿಟ್ಟು ಫೋನ್ ಮಾಡಿ. ಒಂಬತ್ತು ದಿನ ಪೂಜೆ ಹಾಗೂ ಪುರಸ್ಕಾರಗಳು ಅಥವಾ ಹೋಮ ಹವನವನ್ನು ಮಾಡಿಕೊಡ್ತೀನಿ, ಬಹಳ ಸ್ಟ್ರಾಂಗ್ ಇರುತ್ತೆ. ಸೊ ನೀವು ಪಚ್ಚೆ ಹಾಕ್ಲೇಬೇಕು. ಪಚ್ಚೆ ಹಾಕಲಿಲ್ಲ ಅಂದರೆ ಬಹಳ ಕಷ್ಟ ಆಗುತ್ತೆ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರೋದಿಲ್ಲ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇದು ಒಂದನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಕೆಲವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳ ಜೊತೆಗೆ ಸಂಬಂಧ ಚೆನ್ನಾಗಿರುತ್ತೆ, ದೇವರ ಆಶೀರ್ವಾದ ಯಾವಾಗಲೂ ನಿಮ್ಮ ಜೊತೆಗಿರುತ್ತೆ, ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಪುಣ್ಯ ಮನೆಯಲ್ಲಿ ನೆಮ್ಮದಿ ಸುಸಂಸ್ಕೃತ ಜೀವನ ಮಾಡೋದಲ್ದೇ ಜೀವನದ ಮೆಟ್ಟಿಲುಗಳನ್ನು ಬಹಳ ಈಸಿಯಾಗಿ ಏರ್ತೀರಿ ಅಂತ ಅರ್ಥ ಅದು. ನೋಡಿ, ಫಸ್ಟ್ ಆಫ್ ಆಲು ಒಂದನೇದು ಬಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಎರಡನೇದು ಬಂದು ಬುಧ ಆದಿತ್ಯ ರಾಜಯೋಗ, ಮೂರನೇದು ಬಂದು ಸಂಘರ್ಷ ಯೋಗ, ನಾಲ್ಕನೇದು ಬಂದು ನೋಡಿ ವ್ಯಾಪಾರ ಯೋಗದಲ್ಲಿ ಒಂದು ಸಗಣಿ ಕುಳ್ಳು ಮಾರಿ ಬರ್ರಿ ನೀವು, ಕೌಡನ್ ಕೇಕ್, ಹಸು ಕೊಡುವಂತ ಏನಿದೆ ಅಲ್ಲ ಸಗಣೆ, ಅದನ್ನೂ ಮಾರಿದ್ರೂ ಲಾಭ ನಿಮಗೆ. ಹಾ, ಆದ್ರೆ ಪಚ್ಚೆ ಹಾಕೋಬೇಕು. ಯಾವುದೇ ವ್ಯಾಪಾರಕ್ಕೆ ಹಾಕಿ ಅದು ನೂರಕ್ಕೂ ನೂರು ಸಕ್ಸಸ್ ಆಗುತ್ತೆ. ಸಂಘರ್ಷ ಯೋಗ, ಭಾರಿ ಹಾರ್ಡ್ ವರ್ಕರ್ ಇರ್ತೀರ, ಸ್ವಲ್ಪ ತಂದೆ ಜೊತೆಗೆ ಸಂಬಂಧ ಕೆಡುತ್ತೆ ಅದು ಸೆಕೆಂಡ್ರಿ, ಬಟ್ ಭಾಳ ಹಾರ್ಡ್ ವರ್ಕರ್ ಇರ್ತೀರ ನೀವು, ವಿಪರೀತ ಹಾರ್ಡ್ ವರ್ಕರ್. ಏನು ಹಾರ್ಡ್ ವರ್ಕಿಂಗ್ ಅಂದ್ರೆ ಏನು, ಅಲ್ಟಿಮೇಟ್ ಹಾರ್ಡ್ ವರ್ಕರ್, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋರಲ್ಲ ನೀವು. ಸಂಘರ್ಷ ಯೋಗ. ಬುಧ ಆದಿತ್ಯ ರಾಜಯೋಗ, ಅತಿ ದೊಡ್ಡ ರಾಜಯೋಗ. ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ದಾಂಪತ್ಯ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಪ್ರಸಿದ್ಧಿ, ಯೋಗ್ಯತೆ ಎಲ್ಲವನ್ನೂ ಕೊಡುವಂಥ ಯೋಗವೇ ಬುಧ ಆದಿತ್ಯ ರಾಜಯೋಗ. ಸಿದ್ದರಾಮಯ್ಯವರು ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ, ಸಿ ಟಿ ರವಿ ಬುಧ ಆದಿತ್ಯ, ವಿಜಯೇಂದ್ರ ಬುಧ ಆದಿತ್ಯ, ಶೋಭಾ ಕರಂದ್ಲಾಜೆ ಬುಧ ಆದಿತ್ಯ, N T Ramarao, Chandrababu Naidu, Yogi Adityanath, Amit Shah, J P Nadda ಬುಧ ಆದಿತ್ಯ ರಾಜಯೋಗ. Film actor Akshay Kumar, Karthikeyan, Sushmita Sen, Aishwarya Rai, Abhishek Bachchan ಬುಧ ಆದಿತ್ಯ ರಾಜಯೋಗ. Ratan Lal Tata, Aditya Birla, T V S Sundaram industrialist ಅವರು ಬುಧ ಆದಿತ್ಯ ರಾಜಯೋಗ. ಇದರ ಅರ್ಥ ಅವರು ಎಲ್ಲಾ ರೀತಿಯ ಸವಲತ್ತುಗಳು ಸಿಗುವಂತಹ ಯೋಗವೇ ಬುಧ ಆದಿತ್ಯ ರಾಜಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಹಾಗೂ ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುತ್ತಿ.
ಸಂಪತ್ತು, ಐಶ್ವರ್ಯ, ದಾಂಪತ್ಯ ಹಾಗೂ ವಿದ್ಯೆ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುತ್ತಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಬುಧ ಆದಿತ್ಯ ರಾಜಯೋಗ, ಸಂಘರ್ಷ ಯೋಗ, ವ್ಯಾಪಾರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ನೆಮ್ಮದಿಯ ಬದುಕನ್ನು ಬದುಕ್ತಾರೆ. ಮಹರ್ಷಿ ಗರ್ಗ್ ಅವರು ಬರೆದಂಥ ಗರ್ಗ ಸಂಹಿತೆ ಗ್ರಂಥದಲ್ಲಿ ಇವೆಲ್ಲವೂ ವಿವರಣೆ ಇದೆ, ತಾವು ನೋಡಬಹುದು. ಸೊ ದಯವಿಟ್ಟು ಏಳು ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ, ಇಲ್ಲಾಂದ್ರೆ ಯೋಗ ಕಡಿಮೆ ಆಗುತ್ತೆ. ಶುಕ್ರ ಯಾರು? ಐದು ಮತ್ತು ಐದನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿ ಬಂದಿದ್ದಾನೆ. ಈಗ ಆಲ್ರೆಡಿ ನಾನು ಹತ್ತನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ. ಈಗ ಐದನೇ ಭಾವದ ಫಲವನ್ನು ಹೇಳಬೇಕು ನಾನು ನಿಮಗೆ. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡಿತೀರಿ. ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸದಾ ನಿಮ್ದಾಗಿರುತ್ತೆ. ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ. ಹತ್ತನೇ ಭಾವದಲ್ಲಿ ಉಚ್ಚ ಶುಕ್ರ ಇಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಜನರೇಟ್ ಮಾಡ್ತಾರೆ. ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ, ಎಕ್ಸ್ಟ್ರಾ ಆರ್ಡಿನರಿ ಇರುತ್ತೆ. ನೋಡಕ್ ಭಾರಿ ಹ್ಯಾಂಡ್ಸಮ್ ಇರ್ತೀರಾ, ಗುಡ್ ಲುಕಿಂಗ್ ಇರ್ತೀರಾ, ಅಟ್ರಾಕ್ಟಿವ್ ಇರ್ತೀರಾ. ಒಮ್ಮೆ ನೋಡಿದ್ರೆ ಇನ್ನೊಮ್ಮೆ ತಿರುಗಿ ನೋಡ್ಬೇಕನ್ಸುತ್ತೆ. ಯಾರ ಜಾತಕದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಜಾತಕ ಬಹಳ ಚೆನ್ನಾಗಿದೆ ಇವರೇ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕುಜ ಶಾಂತಿ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಅಂತೀರ. ಎಲ್ಲದಕ್ಕಿಂತ ಹೆಚ್ಚಾಗಿ ಏಳು ಕ್ಯಾರೆಟ್ ನೀಲ ಹಾಕ್ಕೊಳ್ಳಿ, ಪ್ಲಸ್ ಪಚ್ಚೆ ಹಾಕ್ಕೊಳ್ಳಿ. ಇವು ಮಸ್ಟ್ ಆ್ಯಂಡ್ should ನಿಮ್ಮ ಬೆಳವಣಿಗೆಗೆ, ನೆನಪಿಟ್ಕೊಂಬಿಡಿ. ಯಾಕಂದರೆ ಅಸ್ತಂಗತ ಬುಧ ಜೀರೋ ಡಿಗ್ರಿಯಲ್ಲಿರುವಂಥ ಶನಿ ಅಷ್ಟು ಎಫೆಕ್ಟಿವ್ ಆಗಲ್ಲ ನಿಮ್ಮ ಜೀವನದಲ್ಲಿ. ನೋಡಿ, ಶನಿ ಸೀದಾ ಮೂರನೇ ಭಾವ ನೋಡ್ತಾನೆ, ಹನ್ನೊಂದನೇ ಭಾವ, ಅದಾದ್ಮೇಲೆ ಮೂರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ರಾಹು ನೋಡ್ತಾನೆ. ಒಂಬತ್ತರಲ್ಲಿ ಒಳ್ಳೆ ಮೆಟ್ಟಲುಗಳನ್ನು ಕೊಡ್ತಾನೆ ಏರಕ್ಕೆ, ಹನ್ನೊಂದರಲ್ಲಿ ಲಾಭ, ಮೂರರಲ್ಲಿ ಬಂಡ ಧೈರ್ಯ, ಆರರಲ್ಲಿ ಆ ರಾಹುವಿನಿಂದ ಆಗುವ ಎಲ್ಲ ಕೆಟ್ಟ ಫಲಗಳು ನಿರ್ವ ನಿರ್ಮೂಲನೆ ಮಾಡೋದಲ್ಲದೆ ಸೀದಾ ನಿಮ್ಮ ಅಷ್ಟಮ ನೋಡ್ತಾನೆ ಗುರು. ಅದಾದ್ಮೇಲೆ ಹತ್ತನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಹನ್ನೆರಡನೇ ಮನೆ ನೋಡ್ತಾನೆ. ಹತ್ತರಲ್ಲಿ ಕೆಲಸ, ಹನ್ನೆರಡರಲ್ಲಿ ವಿದೇಶಿ ಯೋಗ. ಸೊ ಟೋಟಲಿ ಏಳು ರಾಜಯೋಗಗಳನ್ನು ಹೊಂದಿರಿ ನೀವು. ಕುಬೇರ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ವ್ಯಾಪಾರ ಯೋಗ, ಸಂಘರ್ಷ ಯೋಗ, ಬುಧ ಆದಿತ್ಯ ರಾಜಯೋಗ, ಮಾಲೀವ್ಯಾ ಮಹಾಪುರುಷ ರಾಜಯೋಗ, ವಿದೇಶಿ ಯೋಗ. ಏಳು ರಾಜಯೋಗಗಳು. ಏಳು ರಾಜಯೋಗಗಳನ್ನು ಹೊಂದರು ನಾಗ ಪ್ರತಿಷ್ಠಾಪನೆ ಹಾಗೂ ಕುಜಶಾಂತಿ ಮಾಡ್ಕೊಳ್ಳಿ. ದಯವಿಟ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಉಪಯೋಗಿಸಬೇಡಿ. ನೋಡಿ, ಸಸಾ ಮಹಾಪುರುಷ ರಾಜಯೋಗ, ಪರಿವರ್ತನಾ ರಾಜಯೋಗ ಆಗಿದೆ ಇಲ್ಲಿ. ಹಾಗಾಗಿ ದಾಂಪತ್ಯ ಚೆನ್ನಾಗೇ ಇರುತ್ತೆ, ಬಟ್ ಮಾಂಗಲ್ಯ ದೋಷ ನಿವಾರಣೆ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ.
ಸರ್ಕಾರಿ ನೌಕರಿ ಮಾಡ್ತಿರೋ ಏನೋ ಗೊತ್ತಿಲ್ಲ, ಬಟ್ ಸೂರ್ಯ ನಾಲ್ಕನೇ ಮನೆಯಲ್ಲಿದ್ದಾನೆ. ಸರ್ಕಾರಕ್ಕೆ ಸಂಬಂಧಿಸಿದ ಯಾವ ಕೆಲಸ ಮಾಡ್ತಿರೋ ನಂಗೆ ಗೊತ್ತಿಲ್ಲ. ದಯವಿಟ್ಟು ಫೋನ್ ಮಾಡಿ. ಮದುವೆ ಪ್ರಾಬ್ಲಮ್ ಇದ್ದರೆ ಕುಜ ಮತ್ತು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಫೋನ್ ಮಾಡಿ. ಶನಿ ನೋಡಿ, ನೀಲ ಪಚ್ಚೆ ಹಾಕುವವರೆಗೂ ನಿಮ್ಮ ಮದುವೆ ಸಕ್ಸಸ್ ಆಗಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಂಬಿಡಿ ನೀವು, ಮತ್ತೆ ತೊಂದರೆ ಅನುಭವಿಸೋ ಕೆಲಸ ಮಾಡ್ಕೋಬೇಡಿ. ರಾಹು ದಶೆ ಇದೆ, ಒಳ್ಳೇದಲ್ಲ, ಭಾರಿ ಕೆಟ್ಟ ಟೈಮ್. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಕುಜ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಏಳು ಕ್ಯಾರೆಟ್ ಪಚ್ಚೆ ಹಾಗೂ ನೀಲವನ್ನು ಧರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.